ಹಾಯ್ ಫ್ರೆಂಡ್ಸ್, ಹುಳ್ಳಿಕಾಳು ಹುರಿದು ಹುಳ್ಳಿಕಾಳು ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಮ್ಮ ಬೆಂಗಳೂರು ಕಡೆ ಫ್ರೆಂಡ್ಸ್ ತುಂಬ ಮಾಡ್ತಾ ಇರ್ತಾರೆ. ಇದನ್ನ ಉತ್ತರ ಕರ್ನಾಟಕ ಕಡೆ ಈ ಸಾರು ಹೆಸರು ಕೂಡ ಕೇಳಿರಲ್ಲ. ಹೆಚ್ಚಾಗಿ ಹುರುಳಿ ಸ್ವಲ್ಪ ಊಟ ಮಾಡೋ ಇದರಲ್ಲಿ ಕಡಿಮೆನೇ ಅವ್ರು ಬಳಸೋದು ಅಂತ ಅನಿಸುತ್ತೆ. ಹುರಿದು ಹುರುಳಿಕಾಳು ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಒಂದು ಪ್ಯಾನ್ ಒಳಗಡೆ ಈ ಹುರುಳಿಕಾಳು ಹಾಕ್ಕೊಂಡು ಸ್ವಲ್ಪ ಇದು ಕಡಿಮೆ ಉರಿಲೇ ಕೆಂಪಗೆ ಹುರ್ಕೋಬೇಕು. ಅಂದರೆ ಇದು ಹುರಿದಾಗ ನಮಗೆ ಗೊತ್ತಾಗುತ್ತೆ, ಗಮ್ ಅಂತ ಸ್ಮೆಲ್ ಬರುತ್ತೆ. ಆಮೇಲೆ ಇದೆಲ್ಲ ಕಲರ್ ಚೇಂಜ್ ಆಗಿರುತ್ತೆ, ಗೊತ್ತಾಗತ್ತೆ ನಮಗೆ. ಓಕೆ, ಆವಾಗ ಸ್ವಲ್ಪ ತೆಕ್ಕೊಂಬಿಡೋಣ. ಅಲ್ಲಿವರೆಗೂ ಕೆಂಪಗಾಗೋ ಥರ ಹುರ್ಕೋಬೇಕು ಇವನ್ನ. ಹುರುಳಿಕಾಳು ಹುರ್ಕೊಳ್ಳೋ ಅಷ್ಟೊತ್ತಿಗೆ ಈ ಥರ ಬದನೆಕಾಯಿ ಮತ್ತು ಆಲೂಗಡ್ಡೆ ಟೊಮೊಟೊ ತೊಗೊಂಡಿದ್ದೀನಿ. ಈ ಬದನೆಕಾಯಿನ ನಾವು ಕಟ್ ಮಾಡ್ಕೋಬೇಕು. ಈ ಥರ ಬದನೆಕಾಯಿ ಊರ ಕಡೆ ಸಿಗೋದು ಕಷ್ಟನೇ. ಇದ್ದೇ ಅಂದರೆ ನಾರ್ಮಲ್ ಬದನೆಕಾಯಿನ ಹಾಕ್ಕೊಳ್ಳಿ. ಈ ಹುರಿದು ಹುರುಳಿಕಾಳು ಸಾರಿಗೆ ಬದನೆಕಾಯಿ ಹಾಕಿದ್ರೇ ಟೇಸ್ಟಾಗಿರುತ್ತೆ. ಬದನೆಕಾಯಿ ಆಲೂಗಡ್ಡೆ ಹಾಕಿ ಮಾಡಬೇಕು. ಈ ಥರ ಒಂದರಲ್ಲಿ 4 ಭಾಗ ಆ ಥರ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಆಲೂಗೆಡ್ಡೆನೂ ಅಷ್ಟೇ, ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ, ನೀರಲ್ಲಿ ಹಾಕಿಟ್ಕೊಂಡ್ರೆ ಒಂಥರ ಕಪ್ಪಾಗಲ್ಲ ಅಂತ ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕೆಂಪಗೆ ಹುರ್ಕೊಂಡಾಗಿದೆ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದನ್ನ ಬೇರೆ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಸ್ವಲ್ಪ ತೊಳ್ಕೊಬೇಕು. ಏನಾರು ಈ ಹಾಳಾಗದೇ ಇರಲಿ ಅಂತ ಪೌಡ್ರೆಲ್ಲ ಹಾಕಿರ್ತಾರಲ್ವ, ಹೀಗಾಗಿ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಇದನ್ನ. ಇದು ತೊಳ್ಕೊಂಡಿರೋಂಥ ಹುರುಳಿಕಾಳಿಗೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕಿಬಿಟ್ಟು ಮತ್ತು ಗ್ಯಾಸ್ ಹಚ್ಚಿ ಕಾಯ್ಕಿಟ್ಕೊಂಡಿದ್ದೀನಿ. ಇದಕ್ಕೇ ಈ ಆಲೂಗಡ್ಡೆ ಬದನೆಕಾಯಿ ಕಟ್ ಮಾಡಿಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಈ ಆಲೂಗಡ್ಡೆ ಬದನೆಕಾಯಿ ನೀಟಾಗಿ ಬೇಯಬೇಕು, ಅಲ್ಲಿವರೆಗೂ ಬೇಯಿಸಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸಿ, ಅಂದರೆ ಬೇಗ ಬೇಯುತ್ತೆ ಅಂತ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯೋಕೆ ಇಡ್ತಾಯಿದ್ದೀನಿ. ಇದು ಬೇಯೋಷ್ಟೊತ್ತಿಗೆ ಸಣ್ಣದಾಗಿ ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ಬಿಡಿಸಿ ಅದನ್ನು ಸ್ವಲ್ಪ ಜಜ್ಕೊಬೇಕು. ಈ ಟೊಮೆಟೊ ಕೂಡ ಫುಲ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ನಾವು ಟೊಮೆಟೊ 2 ಟೊಮೆಟೊ ಹಾಕ್ತೀವಿ ಅಂದರೆ ಟೊಮೆಟೊ ಮಾತ್ರ ಹಾಕ್ಕೊಳ್ಳಿ. ಟೊಮೆಟೊ ಇಲ್ಲ ಇಲ್ಲ 1 ಟೊಮೆಟೊ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೋಬೋದು. ನಾನು ಇದೇ ಹುಳಿ ಇರೋದ್ರಿಂದ ಬರೀ ಟೊಮೆಟೊ ಮಾತ್ರ ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು ರಸ ಏನು ಹಾಕ್ತಾಯಿಲ್ಲ. ಎರಡೂ ಹಾಕ್ಕೊಂಡು ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಸಾರು ಯಾವತ್ತು ಯಾರೂ ಮಾಡೇ ಇರಲ್ಲ ಅಂತ ಅನಿಸುತ್ತೆ ನನಗೇನೋ. ಹೆಸರು ಕೇಳಿದ್ರು ಕೂಡ ಏನು ಸರ್ ಇದು, ನಮ್ಮ ಕಡೆ ಈ ಹುರುಳಿಕಾಳನ್ನ ಹೆಚ್ಚಾಗಿ ತಿನ್ನೋದಿಲ್ಲ, ಹಸುಗಳಿಗೆ ಕೊಡ್ತಾರೆ. ನಾವು ತಿನ್ನೋದು ಕಡಿಮೆನೇ. ಬಟ್ ಇಲ್ಲಿ ಬೆಂಗಳೂರಲ್ಲೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಒಂದು ಸತಿ ಮಾಡ್ತಾಯಿರ್ತೀನಿ ಯಾವಾಗಾದರೂ ಒಂದೊಂದು ಸತಿ. ನೀವು ಮಾಡಿ, ಟ್ರೈ ಮಾಡಿ ನೋಡಿ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಬೆಂದಾಗಿದೆ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೋತಾ ಇದ್ದೀನಿ, ಕರಿಬೇವಿನ ಸೊಪ್ಪು, ಮತ್ತು ಜಜ್ಜಿಕೊಂಡಿರೋ ಬೆಳ್ಳುಳ್ಳಿ, ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹುರುಳಿಕಾಳು ಬೇಯುವಾಗ ಹಾಕ್ಕೊಂಡಿದ್ವಿ, ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ. ಇದು ನುಣ್ಣಗೆ ಇದು ಬೇಯಬೇಕಿದು, ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕಿದು. ಟೊಮೆಟೊ ಬೆಂದಿದೆ. ಈಗ ಖಾರಕ್ಕೆ 1 ಸ್ಪೂನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಇದು ಬೇಳೆ ಸಾಂಬಾರು ಪುಡಿ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹುರುಳಿಕಾಳು ಬೇಯಿಸಿದ್ವಲ್ಲ ಅದು ಕೂಡ ಹಾಕೋತಾ ಇದ್ದೀನಿ. ಸಾಂಬಾರು ನಮ್ಗೆ ಯಾವ ಹದಕ್ಕೆ ಬೇಕು ಅನ್ಸುತ್ತೋ ನೋಡಿ, ಆ ಹದಕ್ಕೆ ನೀವು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಹಾಗೆ ತೆಂಗಿನಕಾಯಿ ತುರಿದಿಟ್ಕೊಂಡಿರೋದಿದ್ರೆ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಯಾರಿಗಾರು ಜ್ವರ ಗಿರ ಬಂದರೆ ಈ ಥರ ಹುಳುಳಿಯಾಗಿ ಮಾಡ್ಕೊಂಡು ತಿಂದಾಗೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಹುರುಳಿಕಾಳು ಸಾರು ತುಂಬ ಟೇಸ್ಟಾಗಿರುತ್ತೆ. ಒನ್ ಟೈಮ್ ಮಾಡಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೋಸ್ಕರ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್, ಬೆಂಗಳೂರು ಸ್ಟೈಲ್ ಒಳ್ಳೊಳ್ಳೆ ಅಡುಗೆಗಳನ್ನ ತೋರಿಸ್ತೀನಿ. Thank you.